ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ರ ಸುಪ್ರಿ ಕನ್ನಡ ವ್ಲಾಗ್ಸ್, ನಾನು ನಿಮ್ಮ ಪ್ರಿಯಾಂಕಾ ಸುನಿಲ್. ಇವಾಗ ಆಲ್ರೆಡಿ ತಮ್ಲೈನ್ ಕೂಡ ನೋಡಿದ್ರ, ರೇಷನ್ ಕಾರ್ಡ್ ಇರೋರಿಗೆ ಬಿಗ್ ಶಾಕ್ ಅಂತ ಹೇಳ್ಬಿಟ್ಟು, ಹಾಗೆಯೇ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಿಂದಲೇ ಹಾಗೆ ಕೋರ್ಟಿಂದಲೇ ನೇರವಾಗಿ ಆದೇಶ ಬಂದಿದೆ. ಈ ಕೆಲಸವನ್ನು ಇಷ್ಟರ ಒಳಗಡೆ ಜೂನ್ 12 ಒಳಗಡೆ ಮಾಡದೆ ಹೋದರೆ ನಮಗೆ 2000 ದಂಡ ವಿಧಿಸ್ತೇವೆ ಅಂತ ಹೇಳ್ಬಿಟ್ಟು ಕೋರ್ಟಿಂದನೇ ನೇರವಾಗಿ ಆದೇಶ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಏನಕ್ಕೆ ಆದೇಶ ಬಂದಿದೆ, 2000 ರೂಪಾಯಿ ಏನಕ್ಕೆ ದಂಡ ಕಟ್ಟಬೇಕು, ಯಾವುದ್ರ ಬಗ್ಗೆ ಏನು ಅಂತ ಹೇಳ್ಬಿಟ್ಟು ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಹಾಗೆ ಯಾರೆಲ್ಲ ನೋಡ್ತಿದ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಅಲ್ಲಿ ಹಾಲ್ ಅಂತ ಇರುತ್ತೆ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ, ನಾನು ಮೊದಲೇ ಹೇಳ್ದಾಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದನೇ ಜೂನ್ 12 ಒಳಗಡೆ ಈ ಕೆಲಸವನ್ನು ಮಾಡದೆ ಹೋದರೆ ನಿಮಗೆ 2000 ರೂಪಾಯಿ ದಂಡ ವಿಧಿಸಲಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದೆ. ಹಾಗಾದರೆ ದಂಡ ಏನಕ್ಕೆ ಬೀಳುತ್ತೆ, ಏನಕ್ಕೆ ಅಂತ ನೋಡೋದಾದರೆ ಎಲ್ರಿಗೂ ಗೊತ್ತಿರೋ ಹಾಗೆ HSRP number ಪ್ಲೇಟನ್ನು ಕಡ್ಡಾಯವಾಗಿ ಹಾಕ್ಸ್ಕೊಳ್ಳೇಬೇಕು ಅಂತ ಹೇಳ್ಬಿಟ್ಟು ಸರ್ಕಾರದಿಂದನೇ ಹೇಳಿದ್ರು ಅಲ್ವಾ. ಸೊ ಆದ್ದರಿಂದ ನಮಗೆ ಮೊದಲನೇದಾಗಿ ನವೆಂಬರ್ 17, 2023ರಂದು ಲಾಸ್ಟ್ ಡೇಟ್ ಅಂತ ಹೇಳಿದರು. HSRP number plate ಹಾಕ್ಸ್ಕೊಳ್ಳಿಕ್ಕೆ ಲಾಸ್ಟ್ ಡೇಟ್ ಅಂತ ಹೇಳಿದರು. ಮತ್ತು ಅದು ಲಾಸ್ಟ್ ಡೇಟ್ ಆದಮೇಲೆ ಕೂಡ ಚೆಕ್ ಮಾಡಿದರೆ ಎಷ್ಟು ಜನ HSRP number ಪ್ಲೇಟನ್ನು ಹಾಕ್ಸಿದ್ದಾರೆ, ಎಷ್ಟು ಜನ ಹಾಕ್ಸಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಜನ ಆವಾಗ ಚೆಕ್ ಮಾಡಿದಾಗ ಸ್ವಲ್ಪ ಜನ ಹಾಕ್ಸ್ಕೊಂಡಿದ್ದಾರೆ, ಮತ್ತು ಇನ್ನೂ ಸಾಕಷ್ಟು ಜನ ಹಾಕ್ಸ್ಕೊಂಡಿಲ್ಲ ಅಂತ ಗೊತ್ತಾದಾಗ ಇವಾಗ ಮೇ 31ರವರೆಗೂ ಕೂಡ ಟೈಮನ್ನು ಕೊಟ್ಟಿದ್ರು ಲಾಸ್ಟ್ ಡೇಟ್ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಕೂಡ ಚೆಕ್ ಮಾಡಿದ್ದಾರೆ ಎಷ್ಟು ಜನ ಹಾಕ್ಸ್ಕೊಂಡಿದ್ದಾರೆ, ಎಷ್ಟು ಜನ ಹಾಕ್ಸ್ಕೊಂಡಿಲ್ಲ HSRP number ಪ್ಲೇಟನ್ನು ಅಂತ ಹೇಳ್ಬಿಟ್ಟು. ಸ್ವಲ್ಪ ಜನ ಹಾಕ್ಸ್ಕೊಂಡಿದ್ರೆ ಇನ್ನೂ ಸಾಕಷ್ಟು ಜನ HSRP number ಪ್ಲೇಟನ್ನು ಹಾಕ್ಸ್ಕೊಂಡಿಲ್ಲ ಅಂತ ಕಂಡು ಬಂದಮೇಲೆ ಏನು ಮಾಡಿದ್ದಾರೆ, ಕೋರ್ಟಿಂದನೇ ಇವಾಗ ಫೈನಲ್ ಆಗಿ ಆದೇಶವನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಆದೇಶವನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಜೂನ್ 12 ಒಳಗಡೆ ನಾವು HSRP number ಪ್ಲೇಟನ್ನು ಹಾಕ್ಸ್ಕೊಳ್ದೆ ಹೋದರೆ 2000 ದಂಡವನ್ನು ವಿಧಿಸ್ತೇವೆ, ಇನ್ಯಾವತ್ತೂ ಟೈಮೇ ಕೊಡೋದಿಲ್ಲ. ಇನ್ನು ಯಾವುದಾದ್ರೂ ಬೈಕ್ ಆಗಲಿ, ಯಾವುದಾದ್ರೂ ಏನಾದರೂ ವೆಹಿಕಲ್ ಆಗಲಿ, ಪೊಲೀಸರ ಕೈಗೆ ಯಾವುದಾದ್ರೂ ಒಂದು ಸಿಕ್ಕಿದ್ರೆ 2000 ರೂಪಾಯಿ ದಂಡವನ್ನು ವಿಧಿಸಲಾಗುತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರದಿಂದನೇ ಕೋರ್ಟಿಂದನೇ ಆದೇಶ ಬಂದಿದೆ ಅಂತಲೇ ಹೇಳ್ಬೋದು. ಕೋರ್ಟಿಂದನೇ ಫೈನಲ್ ಆಗಿ ಆದೇಶ ಕೊಟ್ಟಿರೋದ್ರಿಂದ ಜೂನ್ 12 ಒಳಗಡೆನೇ HSRP number ಪ್ಲೇಟನ್ನು ಹಾಕ್ಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಆದೇಶ ಕೊಟ್ಟಿರೋದ್ರಿಂದ ಯಾರೆಲ್ಲ HSRP number plate ಹಾಕ್ಸ್ಕೊಂಡಿಲ್ವೋ ಹೋಗ್ಬಿಟ್ಟು 2000 ರೂಪಾಯಿ ದಂಡ ಕಟ್ಟೋ ಬದಲು ಜೂನ್ 12 ಒಳಗಡೆ ಹೋಗಿ HSRP number ಪ್ಲೇಟನ್ನು ಹಾಕ್ಸ್ಕೊಳ್ಳಿ ಅಂತ ಹೇಳ್ತಾ, ಮತ್ತೆ ಇವಾಗ ರೇಷನ್ ಕಾರ್ಡ್ ಬಗ್ಗೆ ಬಿಗ್ ಶಾಕ್ ಅಂತ ಹೇಳಿದೆ, ಅದ್ರ ಬಗ್ಗೆ ನೋಡೋದ ಬನ್ನಿ. ಎಲ್ರಿಗೂ ಗೊತ್ತಿರೋ ಹಾಗೆ ಎಲ್ಲರ ಹತ್ರನೂ ಕೂಡ ರೇಷನ್ ಕಾರ್ಡ್ ಇದ್ದೇ ಇರುತ್ತೆ. BPL card ಆಗಿರ್ಬೋದು, ಅಂತ್ಯೋದಯ ಕಾರ್ಡ್ ಆಗಿರ್ಬೋದು, APL card ಆಗಿರ್ಬೋದು, ಎಲ್ಲರ ಹತ್ರನೂ ಇದ್ದೇ ಇರುತ್ತೆ. ರೇಷನ್ ಕಾರ್ಡ್ ಅಂದಮೇಲೆ ರೇಷನ್ ಕೊಡ್ತಾನೆ ಇರ್ತಾರಲ್ವ, ಗೋಧಿ ಒಂದೊಂದು ಕಡೆ ಒಂದೊಂದು ಥರ ಗೋಧಿ, ರಾಗಿ ಮತ್ತು ಅಕ್ಕಿ ಎಲ್ಲವನ್ನು ಕೂಡ ಕೊಡ್ತಾ ಇರ್ತಾರೆ. ಇವಾಗ annabhagya yojane ಅಂತ ಹೇಳ್ಬಿಟ್ಟು ಇಷ್ಟು ಅಕ್ಕಿಯನ್ನು ಕೊಟ್ಬಿಟ್ಟು ಇಷ್ಟು ಅಕ್ಕಿಯ ಅಮೌಂಟನ್ನು ನಿಮಗೆ annabhagya yojane ಥರ ಒಂದು ಅಕ್ಕಿಯ ಹಣವನ್ನು ಕೂಡ annabhagya yojane ಅಂತ ಹೇಳ್ಬಿಟ್ಟು ಹಾಕ್ತಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ರಿಗೂ ಗೊತ್ತಿರುತ್ತೆ. ಇವಾಗೇನು ರೇಷನ್ ಕಾರ್ಡ್ ಮೇಲೆ ಅಕ್ಕಿಯನ್ನು ಕೊಡ್ತಿದ್ದಾರೆ, ಅದರಲ್ಲಿ ಪ್ಲಾಸ್ಟಿಕ್ ಅಕ್ಕಿ ಮಿಕ್ಸ್ ಮಾಡಿ ಕೊಡ್ತಿದ್ದಾರೆ ಸರ್ಕಾರದಿಂದ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಹರಿದಾಡ್ತಿರೋದು ನಿಮಗೂ ಕೂಡ ಗೊತ್ತಿರುತ್ತೆ. ಹಾಗೆ ಅಕ್ಕಿನ ತೊಳೆದಾಗ ಏನಾಗ್ತಿದೆ, ಮೇಲೆ ತೇಲ್ ಬರ್ತಿದೆ ಪ್ಲಾಸ್ಟಿಕ್ ಅಕ್ಕಿ ಎಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಹರಿದಾಡ್ತಿದೆ. ಹಾಗೆ ಆ ಪ್ಲಾಸ್ಟಿಕ್ ಅಕ್ಕಿಯನ್ನು ಬೇರೆ ತಗೊಂಡು ಅದನ್ನು ಬೇರೆ ಪಾತ್ರೆಗೆ ಹಾಕಿ ಅನ್ನವನ್ನು ಮಾಡಲಿಕ್ಕೆ ಹೋದಾಗ ಅದೆಲ್ಲ ಕರ್ಗೋಗ್ತಿದೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಹರಿದಾಡ್ತಿರೋದು ನಿಮಗೂ ಕೂಡ ಗೊತ್ತಿರುತ್ತೆ. ಹಾಗೆಯೇ ಸರ್ಕಾರದಿಂದ ಕೂಡ ಟೆಸ್ಟ್ ಮಾಡಿಬಿಟ್ಟು ಪ್ಲಾಸ್ಟಿಕ್ ಅಕ್ಕಿ ಬಗ್ಗೆ ಏನು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋದಾದರೆ, ನಾವು ಪ್ಲಾಸ್ಟಿಕ್ ಅಕ್ಕಿನ ಮಿಕ್ಸ್ ಮಾಡಿರೋದು ನಿಜಾನೇ, ಆದರೆ ಅದು ಪ್ಲಾಸ್ಟಿಕ್ ಅಕ್ಕಿ ಅಲ್ಲ, ಪ್ಲಾಸ್ಟಿಕ್ ಅಕ್ಕಿ ಅಂತ ಹೆಸರಿಟ್ಟಿದ್ದೀವಿ ಅಷ್ಟೇ. ಪ್ಲಾಸ್ಟಿಕ್ ಅಕ್ಕಿಯಿಂದ ತುಂಬಾ ಅಂದರೆ ತುಂಬಾ ಪ್ರಯೋಜನಗಳಾಗುತ್ತೆ ನಿಮಗೆ. ಹಾಗೆ ಅದರಲ್ಲಿ ಪ್ರೋಟೀನ್ ಸಿಗುತ್ತೆ, ಕ್ಯಾಲ್ಸಿಯಂ ಸಿಗುತ್ತೆ, ನಿಮಗೆ ತುಂಬಾ ಹೆಲ್ತ್ಗೆ ಒಳ್ಳೆಯದಾಗುತ್ತೆ. ಹಾಗೆ ಇವಾಗ BP, sugar ಅದು ಇದು ಅಂತ ತುಂಬಾ ಬರ್ತಾ ಇದೆ, ಥೈರಾಯ್ಡ್ ಬರ್ತಾ ಇದೆ, ಅದಕ್ಕೆಲ್ಲ ತುಂಬ ಒಳ್ಳೆಯದಾಗುತ್ತೆ ಈ ಅಕ್ಕಿಯಿಂದ. ಅದಕ್ಕೋಸ್ಕರ ನಾವು ಪ್ಲಾಸ್ಟಿಕ್ ಅಕ್ಕಿನ ಈ ಪ್ಲಾಸ್ಟಿಕ್ ಅಂತ ಅಕ್ಕಿ ಅಂತ ಏನು ಕರಿತೀವಿ ಅದನ್ನು ಮಿಕ್ಸ್ ಮಾಡಿ ಕೊಡ್ತಿದ್ದೀವಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದನೇ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಇಷ್ಟು ಕೂಡ ರೇಷನ್ ಕಾರ್ಡ್ ಇದ್ದವ್ರಿಗೆ ಬಿಗ್ ಶಾಕ್ ಅಂತಲೇ ಹೇಳ್ಬೋದು. ಹಾಗೆ ಸರ್ಕಾರದಿಂದಲೇ ಪ್ಲಾಸ್ಟಿಕ್ ಅಕ್ಕಿ ಬಗ್ಗೆ ಏನು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡಿದ್ವಿ. ಇಷ್ಟು ಕೂಡ ಇವತ್ತಿನ ಒಂದು ವಿಡಿಯೋ ಆಗಿದೆ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ತಪ್ಪದೆ ಲೈಕ್ ಮಾಡಿ. ಹಾಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ.